ತುಂಬ ಕಡಿಮೆ ಆಗಿದೆ ಕೇಸ್. ಹಾಗಾಗಿ ಹೆಚ್ಚಿನ ಕೇಸನ್ನ ಲಾಸ್ಟ್ ಟೈಮ್ ಆಗ್ತಾ ನಿರೀಕ್ಷೆ ಮಾಡಿದ್ವಿ. ಆದರೆ ನಾವು ನಿರೀಕ್ಷಿತ ಮಟ್ಟದಲ್ಲಿ ಅದು ಇತ್ಯರ್ಥ ಆಗಲಿಲ್ಲ. ಕೆ ಜಿ ಎಫ್ ಕೂಡ ಕಡಿಮೆ, ಬೇರೆ ಬೇರೆ ತಾಲೂಕು ಕಂಪೇರ್ ಮಾಡಿದ್ರೆ ಭಾರಿ ಕಡಿಮೆ ಒಂದು ಶೇಕಡವಾರು ಆ ಕೇಸನ್ನ ತೀರ್ಮಾನ ಇತ್ಯರ್ಥ ಮಾಡೋದು ಕಡಿಮೆ ಆಗಿದೆ. ಈವನ್ ಈ ಬಾರಿ ಕೂಡ ಈ ಬಾರಿ ಹೋದ ಸಲ ಸ್ವಲ್ಪ ಹೊಸದಾಗಿ ವೆಕೇಶನ್ ಬರ್ತಕ್ಕಂಥದ್ದು ಅದೆಲ್ಲ ಹೇಳ್ಬೋದು. ಆದರೂ ಕೂಡ ಬೇರೆ ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಗೆ ತುಂಬ ಕಡಿಮೆ ಇದೆ. ಆದಷ್ಟು ಈ ಸಲ ಇನ್ನೂ ಟೈಮ್ ಸಾಕಷ್ಟು ಇದೆ ನಮಗೆ. ಹೆಚ್ಚು ಕಡಿಮೆ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಟೈಮ್ ಇರೋದ್ರಿಂದ ಅಷ್ಟರೊಳಗಡೆ ಆದಷ್ಟು ನೋಡಿ ಮಾಡ್ಕೊಂಡು ಇತ್ಯರ್ಥ ಮಾಡಿಕೊಂಡು ಹೆಚ್ಚಿನ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕು ಮುಂಚೂಣಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಶೆ. ಜೊತೆಗೆ ಆದಷ್ಟು ಹೆಚ್ಚು ಕೇಸ್ಗಳನ್ನ ತೀರ್ಮಾನ ಮಾಡಿದ್ರೆ ಕಕ್ಷಿಗಾರರು ಒಳ್ಳೇದು ಅನ್ನೋದನ್ನ ನೀವು ಮನದಟ್ಟು ಮಾಡಿಕೊಂಡು ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರೆ ಕರ್ಕೊಂಬನ್ನಿ, ಪ್ರೀ ಕನ್ಸಿಲಿಯೇಷನ್ ಮಾಡ್ಬೋದು. ಪ್ರೀ ಕನ್ಸಿಲೇಷನ್ ಮಾಡ್ಬೋದು, ಕೂತ್ಕೊಳ್ಳಿ ಅಂತಂದ್ರೆ ಖಂಡಿತ ನಾವು ಮಾಡ್ತೀವಿ. ನಾನು ಕೂಡ ಎಂ ಪಿ ಸಿ ಕೇಸಲ್ಲಿ ಸೀಟಿಂದ ಇಳಿದು ಬಂದು ನಾನು ವರ್ಕಿಂಗ್ ಡೇಸಲ್ಲಿ ಕೂಡ ನಾನು ಮಾಡಿದ್ದೀನಿ. ಹೋದ ಸಲ ಪೆಂಡಿಂಗ್ ಇತ್ತು. ಆ ಥರ ಮಾಡಿದ್ದಕ್ಕೆ ಎರಡು ಮೂರು ಕೇಸ್ ಇತ್ಯರ್ಥನೂ ಆಯಿತು. ಅದೆಲ್ಲ ಹೇಳಿ ಆ ಥರ ಮಾಡಿ ರೀಕನ್ಸಿಲಿಯೇಷನ್ ಮಾಡ್ಕೊಳ್ಳಿ. ಏನು ನಾವು ಸ್ಪೆಂಡ್ ಮಾಡ್ತೇವೆ, ತೊಂದರೆ ಇಲ್ಲ. ಲೋಕ ಅದಾಲತ್ ಅಂತ ಬಂದಾಗ ಇವೆಲ್ಲ ಮಾಡಲಿಕ್ಕೆ so part and parcel of our duty also. ಹಾಗಾಗ್ಬಿಟ್ಟು ಈ ಸಲ ಈ ಬಾರಿ ಹೆಚ್ಚಿನ ಕೇಸ್ಗಳನ್ನ ನೀವು ಕೊಡ್ತೀರಿ. ಕೋಲಾರ ಜಿಲ್ಲೆನಲ್ಲೇ ಕೆ ಜಿ ಎಫ್ ತಾಲೂಕು ಆ, ಪ್ರಥಮ ಸ್ಥಾನವನ್ನು ಗಳಿಸ್ಲಿಕ್ಕೆ ಒಂದು ಸಹಕಾರ ಕೊಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಎಲ್ಲರನ್ನೂ ಒಂದ್ಸ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು, ಆಮೇಲೆ ಲೇಬರ್ ಡಿಸ್ಪ್ಯೂಟ್ ನಮ್ಮಲ್ಲಿ ಇರೋದಿಲ್ಲ. ಬ್ಯಾಕ್ ಮ್ಯಾಟರ್ಸ್ ಮೇಲೆ ಇನ್ಫ್ಲೂಯೆನ್ಸ್ ಕೇಸಸ್ ಹೇಳಿದ್ವಿ, ಲೇಬರ್ ಡಿಸ್ಪ್ಯೂಟ್ ಇಲ್ಲ. ಆ dispute related to public utility services, electricity, water bills ಅದೇ ನೋಡಿ ಆ ಥರ ಇದ್ದರೆ M M D R case ನಮಗೆ ಬರುತ್ತೆ, ಅದು ಯಾವುದು ಇದ್ದಂಗಿಲ್ಲ. Matrimonial disputes except divorce madam ಮಾಡ್ತಾ ಇದ್ದಾರೆ, ಲಾಸ್ಟ್ ಟೈಮ್ ಕೂಡ ಮಾಡಿದ್ದಾರೆ. ಆ ಲ್ಯಾಂಡ್ ಎಕ್ವಿಸಿಷನ್ ಕೇಸಸ್ ಇದೆ. Service matters including prisons pension cases ಅದರ ಇದ್ದರೆ ಇರಲಿಕ್ಕಿಲ್ಲ ಅಂತ ನನ್ನ ಭಾವನೆ. Revenue and other ancillary matters pending before High Court ಅದೆಲ್ಲ ಆಯಿತು. ಡಿಸ್ಟ್ರಿಕ್ಟ್ ಕೋರ್ಟು, ತಾಲೂಕು ಅಥಾರಿಟೀಸ್ ಬರ್ತದೆ. Other civil cases, other civil ಕೇಸಲ್ಲಿ ನೋಡಿ, rent, easementary rights, partition suits, injunction suits, specific performance suits, execution cases ನೋಡಿ ಎಷ್ಟು ಇದೆ. ಅಷ್ಟು ಕ್ಯಾಟಗರಿ ನಾವು ತೊಗೊಂಡ್ರೆ ಒಂದೊಂದು ಕ್ಯಾಟಗರಿನಲ್ಲಿ ಎಕ್ಸಿಕ್ಯೂಷನ್ ಇರ್ಬೋದು, ಪಾರ್ಟಿಷನ್ ಸೂಟ್ಸು, ಇಂಜಂಕ್ಷನ್ ಸೂಟ್ಸ್, ಇವೆಲ್ಲ ಒಂದು ಕ್ಯಾಟಗರಿ ವೈಸ್ ಮಾಡಿ ತೊಗೊಂಡ್ರೆ ಸಾಕಷ್ಟು ಇತ್ಯರ್ಥ ಮಾಡ್ಬೋದು. ಮನ್ಸು ಮಾಡ್ಬೇಕಷ್ಟೇ. ಕಕ್ಷಿಗಾರಿಗೆ ನೀವು ಮನವೊಲಿಸ್ಬೇಕು. ಇಲ್ಲ ಬಂದಿದ್ದಾರೆ ನೀವು ಸ್ವಲ್ಪ ಮಾತಾಡಿ ಅಂತ ನಾವು ಕೋರ್ಟ್ ಸೀಟಲ್ಲಿ ಕುತ್ಕೊಂಡು ಮಾತಾಡೋದು ಪ್ರೀ ಕನ್ಸಿಲೇಷನ್ ಅವಕಾಶ ಇದೆ. ಕೆಳಗಡೆ ಇಳ್ಕೊಂಡು ನಾವು ಕುತ್ಕೊಂಡು ಮಾತಾಡಿ ಮೀಟಿಂಗ್ ಕರ್ಕೊಂಡು ಈ ಥರ ಮಾಡ್ಬೋದು. ಅವಕಾಶ ಇರೋದ್ರಿಂದ ಅದಕ್ಕೆ ನೀವು ಸ್ವಲ್ಪ ಆ, ಹಿತಾಸಕ್ತಿಯನ್ನು ತೋರಿಸಿದ್ರೆ ಹೆಚ್ಚು ಕೇಸ್ಗಳನ್ನ ಇತ್ಯರ್ಥ ಮಾಡೋ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಅದರ್ ಕ್ರಿಮಿನಲ್ ಕೇಸಸ್ ಅಂತಾರೆ. ಸೊ ಈ ಥರದ್ದೆಲ್ಲ ಇರೋದ್ರಿಂದ ನಿಮ್ಮ ಕಕ್ಷಿದಾರರನ್ನ ಫಸ್ಟ್ ಸೆಕ್ಯೂರ್ ಮಾಡಿ. ಈ ಒನ್ ತರ್ಟಿ ಏಟ್ ಕೇಸ್ಗಳು ನೀವು ಯಾವುದನ್ನು ಹಾಕ್ತಾನೆ ಇಲ್ಲ. ಹಾಂ, ಅಲ್ಲಿ ಹೈಕೋರ್ಟಿಗೆ ಹೋದಾಗ ಡೆಪಾಸಿಟ್ ಮಾಡಿ ಅಂದಾಗ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಡೆಪಾಸಿಟ್ ಕೇಳ್ತಾರೆ. ಅಲ್ಲಿ ಕಾಂಪ್ರಮೈಸ್ ಮಾಡಿ ಇಲ್ಲೇ ಮಾಡ್ಕೋಬೋದು, ಅವ್ರಿಗೂ ಸೇವ್ ಆಗ್ತದೆ. ನಿಮಗೂ ಗೊತ್ತು, ನಮ್ಮ ವಕೀಲರಿಗೂ ಗೊತ್ತು. ಅಲ್ಲಿ ಅಲ್ಲಿ ಬೆಂಗಳೂರಿನಲ್ಲಿ, ನಾನು ಬೆಂಗಳೂರಿನಲ್ಲಿ ಸಾಕು ಆರು ವರ್ಷ ಕೆಲಸ ಮಾಡಿದ್ದೆ. ಹಾಂ, ಅಲ್ಲಿ ವಕೀಲರುಗಳು ಅಂತಂದ್ರೆ ಹಂಗಿರ್ತದೆ, ಏನು ಮಾಡೋಕ್ಕಾಗಲ್ಲ. ಅವ್ರ ಆಫೀಸ್ ಅವ್ರ ಅವರ ಒಂದು ವೃತ್ತಿ ಧರ್ಮ, ಆ ಒಂದು ಸ್ಟ್ಯಾಂಡರ್ಡ್ನೆಸ್ಗೆ ಅಲ್ಲಿ ಫೀಸ್ ಜಾಸ್ತಿ ಬರುತ್ತೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಕೊಡಲೇಬೇಕಾಗುತ್ತೆ. ಸೊ ಈ ಥರದೆಲ್ಲ ಇರ್ತಾವೆ. ಸೊ ಹಂಗಾಗಿ ಆದಷ್ಟು ಇಲ್ಲೇ ಈ ಸಬಾರ್ಡಿನೇಟ್ ಕೋರ್ಟ್ಸ್ಗಳಲ್ಲಿ, ಟ್ರಯಲ್ ಕೋರ್ಟ್ಸ್ಗಳಲ್ಲಿ ನೀವು ಹೆಚ್ಚು ಹೆಚ್ಚು ಕೇಸುಗಳನ್ನ ಇತ್ಯರ್ಥಪಡಿಸ್ಕೊಂಡ್ರೆ ಕಕ್ಷಿಗಾರಿಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದಾಗತ್ತೆ ಅನ್ನೋ ಒಂದು ಭಾವನೆಯಿಂದ ಈ ಒಂದು ಈ ಮುಂಬರ್ತಕ್ಕಂಥ ನ್ಯಾಷನಲ್ ಲೋಕ ಅದಾಲತ್ ಏನಿದೆ, ನೀವೆಲ್ಲರೂ ಹೆಚ್ಚು ಕೇಸ್ಗಳನ್ನ ಕೊಡ್ತೀರಿ, ನಿಮ್ಮ ಸಹಕಾರ ಅತ್ಯಂತ ಮುಖ್ಯ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಈ ಒಂದು ಸಭೆಯನ್ನು ಏರ್ಪಡಿಸಿ ನಮ್ಗೆ ಅವಕಾಶ ಮಾಡಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಹಿಂದ್.
ಇಂಪಾರ್ಟೆನ್ಸ್ ಬಗ್ಗೆ ಮತ್ತು ನಿಮ್ಮ ಒಂದು ಕೋಆಪ್ರೇಷನ್ ಬಗ್ಗೆ ಹೇಳಿದ್ದಾರೆ. ಲಾಸ್ಟ್ ಲೋಕ ಅದಾಲತ್ಗೆ ಕಂಪೇರ್ ಮಾಡಿದ್ರೆ ಈ ಸಲ ನಮಗೆ ರೆಫರ್ ಆಗಿರೋ ಕೇಸಸ್ಸೇ ಕಮ್ಮಿ ಆಗಿದೆ. ಸೊ ರೀಸನ್ ಗೊತ್ತಾಗ್ತಾ ಇಲ್ಲ ಏನಕ್ಕೆ ಅಂತ. ಸೊ ಹಾಗಾಗಿ ನಿಮ್ಮಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಸೆಟಲ್ಮೆಂಟ್ ಆಗೋ ಸಾಧ್ಯತೆ ಇರುವಂಥ cases, especially one thirty eight ಬರುತ್ತೆ. ಅದು ಬಿಟ್ಟರೆ ಈಗ ಎಕ್ಸಿಕ್ಯೂಷನಲ್ಲಿ ಆಲ್ಮೋಸ್ಟ್ ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಎಕ್ಸಿಕ್ಯೂಷನ್ ಕ್ಲೋಸ್ ಆಗಿತ್ತು. ಬಟ್ ನಾವು ಕೋರ್ಟಲ್ಲೇ ವೀಕ್ಲಿ ವೀಕ್ಲಿ ಹಾಕ್ತಾ ಇರೋದ್ರಿಂದ ಆದಷ್ಟು ಬೇಗನೆ ಮುಗಿತಾ ಬರ್ತಾ ಇದೆ. So I am very happy for the cooperation given by all the advocates of this bar, because ನಾವು ಲೋಕ ಅದಾಲತ್ ಪರ್ಪಸ್ನ ನಾವು ತಿಳ್ಕೊಬೇಕಾಗುತ್ತೆ. So just for statistic purpose ನಾವು ಡಿಸ್ಪೋಸಲ್ ಮಾಡಬಾರ್ದು. ಅಕಾರ್ಡಿಂಗ್ ಟು ಮೀ, ಆ ಸ್ಟ್ಯಾಟಿಸ್ಟಿಕ್ ಪರ್ಪಸಲ್ಲಿ ನಾವು ಡಿಸ್ಪೋಸಲ್ ಮಾಡಿದ್ರೆ it will not serve the purpose, and also ನಮಗೆ ಲೋಕ ಅದಾಲತ್ ಸ್ಯಾಂಕ್ಟಿಟಿ ನಾವು ಫಸ್ಟ್ ತಿಳ್ಕೊಬೇಕಾಗುತ್ತೆ. ಸೊ ಹಾಗಾಗಿ ಒನ್ ತರ್ಟಿ ಏಯ್ಟ್ ಆಗಲಿ, ಯಾವುದೇ ಆಗಲಿ, ನಾವು ಕರೆಕ್ಟಾಗಿ ನಾವು ರಾಜಿ ಮಾಡ್ಕೋಬೇಕು. ಈಗ ನಾನು ಲಾಸ್ಟ್ ನೋಡಿದ್ ನೋಡಿದಾಗ ಸುಮ್ಮನೆ ನಾವು ಈ ಲೋಕ ಅದಾಲತ್ತಲ್ಲಿ ಡಿಸ್ಪೋಸಲ್ ಮಾಡ್ಕೊತೀವಿ ಆ್ಯಂಡ್ ಎಕ್ಸಿಕ್ಯೂಷನ್ವರೆಗೆ ಹೋಗೋದು, again it will take two years, three years, years together ಆಗುತ್ತೆ, depends upon the cheque amount. So ಆ ರೀತಿ ನಾವು ಮಾಡೋದ್ರಿಂದ ಲೋಕ ಅದಾಲತ್ತದ ಆ ಒಂದು ಸ್ಯಾಂಕ್ಟಿಟಿ ನಾವು ತುಂಬಾ ಅರ್ಥ ಮಾಡ್ಕೊಂಡಿಲ್ಲ ಅಂತ ನನ್ಗನ್ಸುತ್ತೆ. ಸೊ ಹಾಗಾಗಿ ನೀವು ದಯವಿಟ್ಟು ನಾನು ನಿಮ್ಮಲ್ಲಿ ಏನು ಕೇಳ್ಕೊತೀನಿ ಅಂದರೆ, ನೀವು ನಿಮ್ಮ ಪಾರ್ಟೀಸಿಗೆ ಹೇಳಿ. ಯಾಕಂದರೆ ಅವ್ರಿಗೂ ಕೂಡ ನಾವು ಅವೇರ್ನೆಸ್ ಕೊಡಬೇಕಾಗುತ್ತೆ. ಸುಮ್ಮನೆ ಇಲ್ಲಿ ಬಂದು ನಾವು ರಾಜಿ ಮಾಡ್ಕೊಳ್ಳೋದು, ಪುನಃ ಹೋಗೋದು, ನೆಕ್ಸ್ಟು ಅವರು ಕೇಸ್ ಹಾಕೊಂಡು ಬಂದಮೇಲೆ ನೋಡೋಣ, ಆ ಮೈಂಡ್ಸೆಟ್ಟು ನಾ ಲಿಟಿಗೆನ್ಸ್ಗೆ ಬಂದ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ. Because other ಸೈಡಿಗೆ ಪರ್ಪಸ್ ಸರ್ವ್ ಆಗೋದಿಲ್ಲ.
ಯಾಕಂದ್ರೆ ಏನಪ್ಪ ಇದು ಲೋಕ ಅದಾಲತ್ತಲ್ಲಿ ರಾಜಿ ಮಾಡ್ಕೊಂಡು ರಾಜಿ ಮಾಡಿಕೊಂಡು ಕೂಡ ನಾನು ಪುನಃ ಕೋರ್ಟಲ್ಲಿ ಎಕ್ಸಿಕ್ಯೂಷನ್ ಹಾಕೋಬೇಕು, ಪುನಃ ನಾನು ವರ್ಷಾನುಗಟ್ಟಲೆ ನಾನು ಕೋರ್ಟಿಗೆ ಬರಬೇಕು, ನಾನು ಕೊಟ್ಟಿರೋ ದುಡ್ಡು ತಗೊಳ್ಳಿಕ್ಕೆ, ಆ ಒಂದು ಮನೋಭಾವನೆ ಕಂಪ್ಲೇನೆಂಟ್ಗೂ ಬರಬಾರ್ದು. ಮತ್ತು ಅಕ್ಯೂಸ್ಡ್ಗೂ ಕೂಡ ಅವರ ಏನು ಕೋರ್ಟಲ್ಲಿ ಮಾತು ಕೊಟ್ಟಿರ್ತಾರೆ ಅದರಂತೆ ನಡ್ಕೋಬೇಕು. ಇದು ಒಂದೇ ಕೇಸಲ್ಲ, ಎಲ್ಲ ಕೇಸಲ್ಲೂ ನಾವು ಅವರು ಯಾವುದೇ ಕಾರಣಕ್ಕೂ ಮಾತಿಗೆ ತಪ್ಪಬಾರ್ದು. ಸೊ ಇಬ್ಬರೂ ಪರ ವಕೀಲರು ಸಾರಿ ಇಬ್ಬರು ಪರ ಏನಿರ್ತಾರೆ ಕಕ್ಷಿದಾರರು, ಅವರಿಬ್ಬರೂ ಕೂಡ ಮಾತು ತಪ್ಪದೆ ಅವ್ರು ಏನು ಒಪ್ಕೊಂಡಿರ್ತಾರೋ ಅದರಂತೆ ಅವರು ನಡ್ಕೋಬೇಕು. ಆ ರೀತಿಯಾಗಿ ನಡ್ಕೊಂಡಾಗ ವಕೀಲರ ಒಂದು ಶ್ರಮ ಮತ್ತು ನಾವು ಲೋಕ ಅದಾಲತ್ತಲ್ಲಿ ನಾವು ನೀವು ಎಲ್ಲ ಕೂತು ಮಾಡೋ ಒಂದು ಶ್ರಮಕ್ಕೆ ಒಂದು ಬೆಲೆ ಸಿಗುತ್ತೆ ಅನ್ನೋ ಒಂದು ಒಂದು ನನ್ನ ಅನಿಸಿಕೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಕಕ್ಷಿದಾರಗಳಿಗೆ ಹೇಳಿ ಏನು ಪರ್ಪಸ್ ಏನು ನಮ್ಮದು ಲೋಕ ಅದಾಲತ್ತು ಅನ್ನೋದನ್ನ ಸೊ ಅದನ್ನು ಹೇಳಿ ರಿಕವರಿ ಸೂಟ್ಸ್ ಆಗಲಿ, ಪಾರ್ಟಿಷನ್ ಸೂಟ್ಸ್ ಆಗಲಿ, ಎಮ್ ಸಿ ಆದರೆ ನಾವು ರಿಯೂನಿಯನ್ ಒಂದೇ ತಗೊಳ್ಳಿಕ್ಕೆ ಸಾಧ್ಯ, ಮತ್ತು ಜಿ ಎನ್ ಡಬ್ಲ್ಯೂ ತೊಗೋಬೋದು. ಸೊ ಈ ಕೇಸಸ್ಸಲ್ಲಿ ಅವರು ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು ಪ್ರತಿಯೊಂದು ಕೇಸಸ್ಸಲ್ಲಿ ಆದಷ್ಟು ಬೇಗ ಅವರು ಇತ್ಯರ್ಥಪಡಿಸ್ಕೊಂಡು ಅವರು ಇನ್ನು ಮುಂದೆ ಕೋರ್ಟಿಗೆ ಅವಶ್ಯಕತೆ ಇದ್ದರೆ ಬರಬೇಕು. ಸುಮ್ಮನೆ ಪಾಪ ಅವ್ರು ಬಂದರೆ ನಮಗೆ ಬೇಜಾರಾಗುತ್ತೆ. ತುಂಬ ಏನೋ ಒಂದು ಏನೋ ಒಂದು ಕಾರಣಾಂತರದಿಂದ ಕೆಲವೊಮ್ಮೆ ಬರಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಲೋಕ ಅದಾಲತ್ದ ಬೆನಿಫಿಟ್ ಅವ್ರು ತಗೋಬೇಕಾಗುತ್ತೆ. ಸೊ ಹಾಗಾಗಿ I request all the learned advocates to kindly cooperate for the Lok Adalat, upcoming Lok Adalat, that is on thirty May. Thank you.
ಈಗಾಗಲೇ ಮಾತಾಡಿದ್ದಾರೆ. ಏನು ಪ್ರತಿ ವರ್ಷದಂತೆ ಈ ವರ್ಷದ ಒಂದು ಮೂರನೇ ಲೋಕಾಯುಕ್ತಗೆ ಏನು ನಮ್ಮ ವಕೀಲ ಸಂಘದ ಒಂದು ಸಹಕಾರವನ್ನು ಕೋರ್ತಾ ಈ ಒಂದು ಆ, ವಕೀಲ ಸಂಘಕ್ಕೆ ಆಗಮಿಸಿದ್ವಿ. ಈ ಒಂದು ಆ, ಲೋಕಾಯುಕ್ತನ ಮೂಲ ಉದ್ದೇಶ ಏನಂದರೆ, ಪ್ರತಿಯೊಂದು ಪ್ರಕರಣಗಳಿಗೆ ಏನು ಸಾಹೇಬ್ರು ಹೇಳಿದ್ರು, ಸಿವಿಲ್ ಪ್ರಕರಣ ಆಗಿರ್ಬೋದು, ಕ್ರಿಮಿನಲ್ ಪ್ರಕರಣ ಆಗಿರ್ಬೋದು, ಎಮ್ ಇ ಸಿ ಆಗಿರ್ಬೋದು ಅಥವಾ ಅಥವಾ ಚೆಕ್ ಕೇಸ್ ಆಗಿರ್ಬೋದು, ಎಲ್ಲ ಕೇಸಲ್ಲೂ ಸೆಟ್ಲ್ ಇದೆ. ಅದರ ಪ್ರತಿಯೊಂದು ಕಾನೂನುಗಳಲ್ಲಿ ಇದೇ ರೀತಿ ಅದನ್ನ ನಾವು ನಡೆಸಬೇಕು ಅಂತ ಈಗಾಗಲೇ ಸಾಕಷ್ಟು ವಕೀಲರು ಗೊತ್ತಿದೆ. ಆ ಒಂದು ಪ್ರಕರಣಕ್ಕೆ ಪೂರಕವಾಗಿ ಎಲ್ಲ ಪ್ರಕರಣಗಳು ನಾವು ಇತ್ಯರ್ಥಪಡಿಸ್ಬೇಕಾಗುತ್ತೆ. ಇತ್ಯರ್ಥಪಡಿಸೋದ್ರಿಂದ ಮುಂದಕ್ಕೆ ಅಪೀಲ್ ಸಹ ಅವರು ಹಕ್ಕಿದ್ರೂ ಸಹ ಯಾವುದಾದ್ರೂ ರಾಜಿ ಆಗೋ ಒಂದು ಸಂದರ್ಭ ಇದೆಯೋ, ಯಾವುದಾದ್ರು ರಾಜಿಗೆ ಒಂದು ಭಾಳ ಕೇಸ್ ಇರ್ತೈತೋ ಅಂಥ ಕೇಸ್ಗಳಲ್ಲಿ ರಾಜಿ ಮಾಡಿಕೊಂಡ್ರೆ ಇಬ್ಬರಿಗೂ ಸಹ ಭಾಳ ಒಳ್ಳೆಯದು. ಉದಾಹರಣೆಗೆ ಪಾರ್ಟಿಷನ್ ಸೂಟಲ್ಲಿ ಸಿಂಪಲ್ ಪಾರ್ಟಿಷನ್ ಇದೆ, ವಿತಿನ್ ಫ್ಯಾಮಿಲಿ ಇರ್ತೈತೆ. ವಿತಿನ್ ಫ್ಯಾಮಿಲಿ ಇರೋದು ಅದು section six of Hindu Succession Act, section eight of Hindu Succession Act ಮತ್ತು section fourteen of Hindu Succession Act ಇದರಲ್ಲಿ ಆಲ್ರೆಡಿ ಸೆಟಲ್ಡ್ ಇದೆ. ಅದರಿಂದ ಸಕ್ಸೆಷನ್ ಆ್ಯಕ್ಟಲ್ಲಿ ಕ್ಲಿಯರ್ ಆಗಿರೋದ್ರಿಂದ ರಾಜಿ ಮಾಡ್ಕೊಳ್ಳಬೇಕಂತ ಎಲ್ಲ ಒಂದು ಸನ್ನಿವೇಶ ಸಂದರ್ಭ ಇದೆ. ಮುಂದಕ್ಕೆ ಅಪೀಲ್ ಹೋದ್ರೂ ಸಹ ಅದೇ ಒಂದು ಕಾನೂನು ಹೇಳೋದ್ರಿಂದ ಅದು ಮುಂದಕ್ಕೆ ಅಪೀಲಲ್ಲೂ ಸಹ ಅದೇ ಆಗೋದ್ರಿಂದ ಅದು ಸಾಕಷ್ಟು ಸಮಯಾವಕಾಶ ಇದೆ. ಈಗಾಗಲೇ ಈಗ ಆಲ್ರೆಡಿ ಸಾಹೇಬ್ ಹೇಳಿದಾಗೆ ಆ, ನಮ್ಮ ಟ್ರಯಲ್ ಕೋರ್ಟಲ್ಲಿ ರಾಜಿ ಆದರೆ ಎಲ್ಲ ಕಕ್ಷಿದಾರರಿಗೂ ಭಾಳ ಶೀಘ್ರವಾಗಿ ನ್ಯಾಯ ಸಿಗ್ತೈತೆ. ಒಂದು ವೇಳೆ ಅಪೀಲು ಮುಂದಕ್ಕೆ ಹೋಗ್ತಾ ಹೋಗ್ತಾ ಫಸ್ಟ್ ಅಪೀಲ್ ನಮ್ದಿಲ್ಲ ಅದನ್ನು ಸೆಕೆಂಡ್ ಅಪೀಲು ಯಾವಾಗಲೂ ಹೈಕೋರ್ಟ್ಗೆ ಇರುತ್ತೆ. ಹೈಕೋರ್ಟ್ಗೆ ಹೋದಷ್ಟು ಆ, ಏನು ಆ ಒಂದು ಕಕ್ಷಿದಾರರು ಆ ಒಂದು ಆ, ವಕೀಲರನ್ನಾಗಿರ್ಬೋದು, ಆ ಒಂದು ಹೈಕೋರ್ಟ್ನಾಗಿರ್ಬೋದು ಅಷ್ಟು ಈಸಿಯಾಗಿ ಅಫೋರ್ಡಬಲ್ ಮಾಡೋಕ್ಕಾಗಲ್ಲ, ಅದು ತುಂಬ ಕಷ್ಟ ಆಗ್ತೈತೆ. ಅದರಿಂದ ನನ್ನ ಓವರ್ ಆಲ್ ರಿಕ್ವೆಸ್ಟ್ ಏನಂದರೆ ಎಕ್ಸಿಕ್ಯೂಷನ್ ಕೇಸ್ಗಳು ಸಹ
Start announcement Valarmathi report over cash counter.
ಆ, ಎಲ್ಲ ಎಕ್ಸಿಕ್ಯೂಷನ್ ಕೇಸ್ಗಳಲ್ಲೂ ವಿತಿನ್ ಸಿಕ್ಸ್ ಮಂತ್ಸಲ್ಲಿ ನಾವು ಆ ಕೇಸ್ನೇ ನಾವು ಕ್ಲೋಸ್ ಮಾಡಬೇಕು. ಯಾಕಂದರೆ ರಿಕವರಿ ಆಫ್ ಕೇಸ್ಗಳಲ್ಲಿ ವರ್ಷಾನುಗಟ್ಟಲೆ ಕೇಸ್ ನಡೆದು ಮತ್ತೆ ಅದು ಪದೇ ಪದೇ ಅಲೆಯೋದ್ರಿಂದ ಆ ಒಂದು ಫ್ರೂಟ್ಸು ಸಿಗಲ್ಲ. ಅದರಿಂದ ಆಮೇಲೆ ಪ್ಲಸ್ಸು ಮ್ಯಾಟ್ರಿಮೋನಿಯಲ್ ಕೇಸ್ಗಳಲ್ಲೂ ಅಷ್ಟೇ, ಪ್ರತಿಯೊಂದು ಕೇಸ್ಗಳಲ್ಲೂ ಅಷ್ಟೇ, ಎಲ್ಲರೂ ಅವ್ರನ್ನ ಕರೆಸಿ ಅವ್ರು ಏನಿದೆ ಬ್ಯಾಲೆನ್ಸ್ ಪೇಮೆಂಟ್ ಆಗಿರ್ಬೋದು ಅಥವಾ ಕನ್ಸಿಲೇಷನ್ ಈಗೇನು ನಾವು ಡೇ ಟು ಡೇ ಕನ್ಸಿಲೇಷನ್ ಮಾಡ್ತಾ ಇದ್ದೀವಿ, ಅದಕ್ಕೂ ಸಹ ನೀವೆಲ್ಲರೂ ಸಹ ವಕೀಲರ ಮುಖಾಂತರ ಆ, ಈ ಒಂದು ಲೋಕಾತ್ಗೆ ಎಲ್ಲರೂ ಸಹ ಸಹಕರಿಸಬೇಕು. ಇನ್ನು ವಿಶೇಷವಾಗಿ ನನ್ನೊಂದು ಪ್ರತಿ ಸಾರಿ ರಿಕ್ವೆಸ್ಟ್ ಅಂತ ಈ ಸಾರಿ ಅದೇ ರಿಕ್ವೆಸ್ಟು ಏನಂದರೆ ಎಲ್ಲ ಕೇಸ್ಗಳಲ್ಲೂ ಕಕ್ಷಿದಾರನ ಕಂಪಲ್ಸರಿ ನೀವು ಪ್ರೆಸೆಂಟ್ ಮಾಡಿದ್ರೆ ಭಾಳ ಹೆಚ್ಚಿನ ರೀತಿಯಲ್ಲಿ ಅದು ಏನು ಮೀಡಿಯೇಷನ್ ಆಗಿರ್ಬೋದು, ಕನ್ಸಿಲೇಷನ್ ಆದರೂ ಆಗ್ತಾ ಇರ್ತೈತೆ. ಇನ್ನು ವಿಶೇಷವಾಗಿ ಈ ಒಂದು ಲೋಕದ ಬಗ್ಗೆ ಹೆಚ್ಚಿನದಾಗಿ ಮೀಡಿಯಾದವ್ರು ಬಂದಿದ್ದಾರೆ. ಇದರೆಲ್ಲ ಹೆಚ್ಚಿನದಾಗಿ ಈ ಒಂದು ಲೋಕಾತ್ನ ಸದುಪಯೋಗ ಪಡಿಸ್ಕೊಳ್ಳುವಂಥ ಎಲ್ಲ ಕಕ್ಷಿದಾರರು ಕೆ ಜಿ ಎಫ್ನ ಜನಸಾಮಾನ್ಯರಿಗೆ ತಿಳಿಸ್ಕೊಡ್ಬೇಕು ಅಂತ ಹೇಳ್ತಾ ಈ ಒಂದು ಲೋಕ ಕಾರ್ಯಕ್ರಮ ತಾವೆಲ್ಲರೂ ಸಹ ಸಹಕರಿಸಿರ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ದಿನಾಂಕ ಹದಿಮೂರು ಒಂಬತ್ತು ಇಪ್ಪತ್ತೈದರಂದು ನಡೆಯುವ ಬೃಹತ್ ಲೋಕ ಅದಾಲತ್ನಲ್ಲಿ ಏನೆಲ್ಲ ನಾವು ಹೆಂಗೆಲ್ಲ ನಡ್ಕೋಬೇಕು ವಕೀಲರು ಅನ್ನೋದ್ರ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಈ ನಮ್ಮ ವಕೀಲರ ಆವರಣದಲ್ಲಿ ಆ, ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೌರವಾನ್ವಿತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂಥ ಶಿವಕುಮಾರ್ ಸರ್ ಅವರೇ ಹಾಗೂ ಗೌರವಾನ್ವಿತ ನ್ಯಾಯಾಧೀಶರಾದಂಥ ಆ, ಜಯಲಕ್ಷ್ಮಿ ಮೇಡಮ್ ಅವರೇ, ಗೌರವಾನ್ವಿತ ನ್ಯಾಯಾಧೀಶರಾದಂಥ ವಿನೋದ್ ಕುಮಾರ್ ಸರ್ ಅವರೇ, ಗೌರವಾನ್ವಿತ ನ್ಯಾಯಾಧೀಶರಾದಂಥ ಮೇಡಮ್ ಶಮೀದಾರ್ ಅವರೇ ಹಾಗೂ ವಕೀಲರ ಸಂಘದ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಹಿರಿಯ ಮತ್ತು ಕಿರಿಯ ವಕೀಲ್ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಬಂಧುಗಳೇ, ಈಗಾಗಲೇ ಸಾಹೇಬರೆಲ್ಲ ಮಾತಾಡಿದ ವಿಚಾರವನ್ನ ನಾವೆಲ್ಲ ಗ್ರಹಿಸಿದ್ದೇವೆ. ದಯವಿಟ್ಟು ಸ್ವಲ್ಪ ಹೆಂಗೆ ನಡ್ಕೋಬೇಕು ಲೋಕ ಅದಾಲತ್ನಲ್ಲಿ ಅನ್ನೋದ್ರ ಬಗ್ಗೆ ಎಲ್ಲ ಮೇಡಮ್ ಅವರು, ಸಾಹೇಬರು ಮಾತಾಡಿದಂಥವ್ರು, ಗೌರವಾನ್ವಿತ ನ್ಯಾಯಾಧೀಶರೆಲ್ಲ ನಮಗೆಲ್ಲ ಗಮನಕ್ಕೆ ತಂದಿದ್ದಾರೆ. ಈಗಾಗಲೇ ಮೇಡಮ್ ಅವರು ತಿಳಿಸಿದ ಹಾಗೆ ಈ ಎಕ್ಸಿಕ್ಯೂಷನ್ ಕೇಸುಗಳಲ್ಲಿ ಹಲವಾರು ಜೆನ್ಯೂನ್ ಕೇಸುಗಳು, ಈ N B C one thirty eight ಇದು negotiable instrument act one thirty ಏಯ್ಟಲ್ಲಿ ಹಲವಾರು ಮುಕ್ಕಾಲು ಪಾಲು ಎಲ್ಲ ಬೋಗಸ್ ಕೇಸುಗಳವೆಲ್ಲ. ಆದರೂ ಸಹ ಏನೋ ಅಷ್ಟೋ ಇಷ್ಟೋ ಕೊಡ್ತೀವಿ ಅಂತ ಅಷ್ಟೋ ಇಷ್ಟೋ ಕೊಡ್ತೀವಿ ಅಂತ ಒಪ್ಕೊಂಡು ಹೋಗ್ತಾರೆ. ಕಾರಣ ಏನಂದ್ರೆ ಏನೋ ಚೆಕ್ ಹೋಗಿರುತ್ತೆ ಯಾವುದೋ ಒಂದು ಟ್ರಾನ್ಸಾಕ್ಷನ್ಗೆ, ಆದರೂ ಸಹ ಏನೋ ಒಂದಷ್ಟು ಕೊಡ್ತೀವಿ ಅಂತ ಹೇಳಿ ಇದಾಗಿರುತ್ತೆ, ಒಪ್ಕೊಂಡು ಹೋಗಿರ್ತಾರೆ. ಆದರೆ ಒಂದು ಹದಿನೈದು ದಿವಸ ಒಂದು ತಿಂಗಳಿಗಾದ್ರೂ ಒಂದು ಡೇಟ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಯಾಕಂದ್ರೆ ಅಲ್ಲ, ಇನ್ನೊಂದು ಜನಸಾಮಾನ್ಯರು ಜ ದುಡ್ಡನ್ನ ಸಂಪಾದನೆ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇದೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಸರ್ಕಾರಿ ಕೆಲಸದವರಾದ್ರೆ ಪರವಾಗಿಲ್ಲ, ತಿಂಗಳು ತಿಂಗಳು ಬರುತ್ತೆ, ಅದು ಕತೆ ಬೇರೆ. ಆದ್ರೆ ಜನಸಾಮಾನ್ಯರು ಇರೋರು ಕೊಡ್ತಾರೆ, ನಾವಿಲ್ಲ ಅಂತ ಹೇಳಲ್ಲ. ಇಲ್ಲದೆ ಇರೋರು ಪಾಪ ವಾರಕ್ಕೊಂದ್ಸಲ ಹದಿನೈದಕ್ಕೊಂದ್ಸಲ ತುಂಬಾನೇ ಕಷ್ಟ ಆಗುತ್ತೆ ಸ್ವಾಮಿ. ದಯವಿಟ್ಟು ಅಟ್ಲೀಸ್ಟ್ ಮಿನಿಮಮ್ ಅಂತ ಅವ್ರಿಗೆ ಒಂದು ತಿಂಗಳಾದ್ರೂ ಒಂದು ಡೇಟ್ ಕೊಟ್ರೆ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು
ಈಗ ಲೋಕ ಅದಾಲತ್ ಏನಿದೆ ಅಷ್ಟು ಕೊಡ್ಬೋದು ಅಷ್ಟೇ. ಅದಕ್ಕೆ ಮುಂಚೆ ಏನು ಕೊಡೋಕ್ಕಾಗುತ್ತೆ?
ಎಲ್ಲ ಒಪ್ಕೊಂಡಿರ್ತಾರೆ ಸ್ವಾಮಿ. ಏನ್ ಜನಸಾಮಾನ್ಯರು ತುಂಬಾ ಕಷ್ಟ, ಜನಜೀವನನೇ ಕಷ್ಟ ಹಂಗಾಗ್ಬಿಟ್ಟಿದೆ. ಅದರಲ್ಲಿ ಸ್ವಲ್ಪ ಒಂದು ಸಾಹೇಬರಲ್ಲಿ ಮನವಿ ಮಾಡ್ತಾ ಇದ್ದೀವಿ ವಕೀಲರ ಸಂಘದ ವತಿಯಿಂದ. ಮತ್ತೆ ಮತ್ತೆ ಇನ್ನೊಂದೇನು ಅಂತಂದ್ರೆ, ಇದು ಸ್ಪೆಸಿಫಿಕ್ ಟರ್ಮ್ಸ್ ಆಫ್ ಕಾಂಟ್ರಾಕ್ಟ್ ಕೇಸುಗಳಲ್ಲಿ, ಅಗ್ರಿಮೆಂಟ್ ಕೇಸುಗಳಲ್ಲಿ ರಿಜಿಸ್ಟರ್ ಅಗ್ರಿಮೆಂಟ್ಸ್ ಇರುತ್ತೆ. ಅದ್ರಲ್ಲಿ ನಾವು ಏನೇ ಡಿಫೆನ್ಸ್ ತಗೊಂಡ್ರು ರಿಜಿಸ್ಟರ್ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಆ ಒಂದು ವ್ಯಾಜ್ಯವನ್ನು ಇತ್ಯರ್ಥ ಪಡಿಸ್ಕೊಳ್ಳೋದು ಉತ್ತಮ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ನಾವು ಸಹ ವಕೀಲರು ನಮ್ಮ ಕಕ್ಷಿದಾರರಿಗೆ ತಿಳಿ ಹೇಳಬೇಕು, ನೋಡಯ್ಯ ನೀನು ರಿಜಿಸ್ಟರ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀಯಾ, ಇದರಲ್ಲಿ ಎಷ್ಟು ದಿನ ನಡೆದ್ರು ಕಡೆಗೆ ಒಂದೇ ಆಗೋದು ಏನಾಗುತ್ತೆ ಅಂತ ನಮ್ಗೆಲ್ರಿಗೂ ಗೊತ್ತಿರೋ ವಿಚಾರ ಅಂತೇಳಿ ಅವ್ರಿಗೂ ಸಹ ತಿಳಿ ಹೇಳಿ ಅಂತ ಕೇಸ್ಗಳಲ್ಲಿ ಒಂದಷ್ಟು ವ್ಯಾಜ್ಯಗಳನ್ನ ಕ್ಲೋಸ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರ್ಮನೆಂಟ್ ಇಂಜಂಕ್ಷನ್ ಮತ್ತೆ ಪಾರ್ಟಿಷನ್ ಸೂಟ್ ಇನ್ನ ಒಳ್ಳೇದು. ಅದರಲ್ಲಿ ಎಲ್ಲ ಫ್ಯಾಮಿಲಿಯವರೇ ಇರ್ತಾರೆ ಪಾರ್ಟಿಷನ್ ಸೂಟಲ್ಲಿ. ಅದರಲ್ಲಿ ಎಲ್ಲ ನಮ್ಮ ಕೈಯಲ್ಲಿ ಆಗದೆ ಇದ್ರೆ, ವಕೀಲರ ಕೈಯಲ್ಲಿ ಆಗದೆ ಇದ್ರೆ ಸಾಹೇಬ್ರ ಮುಂದ್ಗಡೆ ಇಟ್ಕೊಳ್ಳೋಣ ಕೇಸನ್ನ. ಅವರು ಹೋದಾಗ ಮನವರಿಕೆ ಮಾಡ್ಕೊಳ್ತಾರೆ ಪಾರ್ಟೀಸ್ಗೆ, ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಕೇಸ್ ಹಾಕೊಂಡಿರ್ತಕ್ಕಂಥದ್ದು ಅವ್ರು ಮನವರಿಕೆ ಮಾಡ್ತಾರೆ, ಅದನ್ನ ರಾಜಿ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೇದು ಅಂತ ಹೇಳಿ ಆಗುತ್ತೆ. ಯಾಕಂದ್ರೆ ವರ್ಷಾನುಗಟ್ಲೆ ಐದು ವರ್ಷ ಆಗಲಿ ಹತ್ತು ವರ್ಷ ಆಗಲಿ ನಡ್ಕೊಂಡಿದ್ರೆ ಪ್ರಯೋಜನ ಏನು? ಅದೇನೋ ಹೇಳ್ತಾ ಇದ್ರು ಹಳೆ ಕಾಲದಲ್ಲಿ ಒಂದು ಗಾದೆ ಇದೆ. ಹಾಗಾಗಿ ಅಂಥ ಕೇಸುಗಳಲ್ಲೂ ಸಹ ನಾವು ರಾಜಿ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಇದುವರೆಗೂ ನಾವು ಲೋಕ ಅದಾಲತ್ನಲ್ಲಿ ನಮ್ಮ ಕೆ ಜಿ ಎಫ್ ಕೋಲಾರ ಜಿಲ್ಲೆಗೆ ಮೊದಲನೇ ಸ್ಥಾನದಲ್ಲಿದೆ ಅಂತ ನಾವು ಅನ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಸಹ ವಕೀಲರ ಮತ್ತು ಕಕ್ಷಿದಾರರ ಒಂದು ಸಹಕಾರದೊಂದಿಗೆ, ಸಾಹೇಬರ ಒಂದು ಸಹಕಾರದೊಂದಿಗೆ ನಾವೆಲ್ಲ ಸಹ ಅದನ್ನು ಆ ಸ್ಥಾನವನ್ನು ಉಳಿಸ್ಕೊಂಡು ಹೋಗ್ಬೇಕು. ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಸ್ವಲ್ಪ ಹೆಚ್ಚು ಕಮ್ಮಿ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. ಹಾಗಾಗಿ ನಾವೆಲ್ಲ ಸಹ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೆ ಜಿ ಎಫ್ ಜಾಸ್ತಿ ಹೆಚ್ಚು ಕೇಸುಗಳನ್ನು ತೀರ್ಮಾನ ಮಾಡುತ್ತೆ ಅಂತ ಇಷ್ಟಪಡ್ತಾ ಇದ್ದೀನಿ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ, ಪ್ರತಿಯೊಬ್ಬ ಲಾಯರು ಸಹ ಆದಷ್ಟು ಆದಷ್ಟು ಕಕ್ಷಿದಾರರಿಗೆ ಮನವಿಕೆ ಮನವರಿಕೆ ಮಾಡಿಸಿ ವ್ಯಾಜ್ಯಗಳನ್ನು ಒಂದು ತೀರ್ಮಾನಕ್ಕೆ, ಒಂದು ಕಾಂಪ್ರಮೈಸ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ವಕೀಲರ ಸಂಘದ ವತಿಯಿಂದ ಎಲ್ಲ ಮೆಂಬರ್ಸ್ಗೂ, ಎಲ್ಲ ಸದಸ್ಯರಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ ಬಂಧುಗಳೇ. ಮತ್ತೆ ಇನ್ನೊಂದು ವಿಚಾರ ಏನು ಹೇಳಬೇಕು ಅಂತಂದರೆ, ಏನೇ ಸಮಸ್ಯೆಗಳಿದ್ರು ಏನೇ ಸಮಸ್ಯೆಗಳಿದ್ರು ಖುದ್ದಾಗಿ ಇಲ್ಲ ವಕೀಲರ ಸಂಘದ ಪದಾಧಿಕಾರಿಗಳನ್ನ ಭೇಟಿ ಆಗಬೇಕು, ಇಲ್ಲ ಏನೇ ಸಮಸ್ಯೆಗಳಿದ್ರು ನಮ್ಮ ಗಮನಕ್ಕೆ ತನ್ನಿ, ಸಾಹೇಬ್ರ ಗಮನಕ್ಕೆ ತರ್ತೀವಿ ನಾವು. ಮನುಷ್ಯ ತಪ್ಪು ಮಾಡದೆ ಇರೋದಿಲ್ಲ, ಯಾವುದೋ ಒಂದು ಸಮಯದಲ್ಲಿ ತಪ್ಪು ಮಾಡ್ತೀವಿ, ಅದನ್ನು ತಿದ್ದುಕೊಂಡು ಹೋಗೋದೇ ಮನುಷ್ಯತ್ವ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪೂರ್ವಭಾವಿ ಸಭೆಗೆ ಸಾಹೇಬ್ರೆಲ್ಲ ಬಂದು, ಇದು ಮೊದಲಿನಿಂದಲೂ ನಾವು ಸಾಹೇಬ್ರ ಒಂದು ಕೋರ್ಟ್ ಹಾಲ್ನಲ್ಲಿ ನಡೆಸ್ತಾ ಇದ್ವಿ. ಆದರೆ ಸಾಹೇಬ್ರು ಬಂದಾಗ, ನಮ್ಮ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಮತ್ತು ಮೇಡಮ್ ಅವರೆಲ್ಲ ಬಂದಾಗ ಇಲ್ಲಿ ವಕೀಲರ ಸಂಘಕ್ಕೆ ಬರ್ತೀವಿ ನಾವು, ಎಲ್ಲ ವಕೀಲರನ್ನು ಸಹ ನಾವು ಮಾತಾಡಿಸ್ತೀವಿ, ಮಾತಾಡಿ ಮನವರಿಕೆ ಮಾಡಿಸ್ಕೊಡ್ತೀವಿ. ಈ ಒಂದು ರಾಜಿ ಸಂಧಾನ ಆಗಬೇಕು, ಒಳ್ಳೆ ಕೇಸುಗಳನ್ನು ತೀರ್ಮಾನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸಾಹೇಬರು ಇಲ್ಲಿ ಬಂದು ಈ ಒಂದು ನಮಗೆಲ್ಲ ಸಹ ತಿಳುವಳಿಕೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಆಭಾರಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯವಿಟ್ಟು ಎಲ್ಲರೂ ಈ ಲೋಕ ಅದಾಲತ್ನಲ್ಲಿ ಸಹಕಾರ ಕೊಡಬೇಕು ಅಂತೇಳಿ ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.